ಮಯೂರ್ ನಿ- ನೀನ್ ಯಾವಾಗ ಆಚೆಗೆ ಹೋದೆ?
ಇಂಚರ ಏನಿದ್ ನಿನ್ ವೇಷ ಈ ರೀತಿ ಇದೆಯಾ? ನಿನ್ ಬ್ಯಾಚುಲರ್ ಪಾರ್ಟಿ ಆಯ್ತಾ?
ಮ- ಮಯೂರ್ ನನ್ ನನ್ ಮಾತು ಕೇಳು. ಆ, ಮಯೂರ್
ನನ್ನ ಹತ್ರ ಬರ್ಬೇಡ, ನಿನ್ನ ಬಾಯಿಂದ ನನ್ನ ಹೆಸರು ಹೇಳ್ಬೇಡ. ಈ ಬೆಡ್, ಈ ಬಟ್ಟೆಗಳು, ಮತ್ತೆ ಈ ಟೈ, ಮತ್ತೆ ಡ್ರಿಂಕ್ಸ್ ಬೇರೆ. ನನಗಿಲ್ಲಿ ಏನಾಗಿದೆ ಅಂತ ಗೊತ್ತಾಗ್ತಾ ಇದೆ. ಇನ್ ಎರಡು ದಿನದಲ್ಲಿ ನಮ್ಮ ಮದ್ವೆ, ಆದ್ರೆ ನೀನು ರಾತ್ರಿ ಯಾರ್ದೋ ಜೊತೆ.
ಇಲ್ಲ.
ನಿನ್ನ ನಾನೀಗ ಹೇಗ್ ಮದ್ವೆ ಆಗ್ಲಿ?
ಮ- ಮಯೂರ್ ಮಯೂರ್ ಕೇಳು, ದಯವಿಟ್ಟು ಕೇಳು. ಮಯೂರ್ ಮದ್ವೆ ಮುರಿದು ಹೋದ.
ಮದ್ವೆಗ್ ಬಂದ ಗಿಫ್ಟ್ ಮಾತ್ರ ಉಳೀತು. ಆದ್ರೆ ಮದ್ವೆ ಆಗ್ಲಿಲ್ಲ.
ನನ್ ಡ್ರಿಂಕ್ಗೆ ಏನೇನೋ ಹಾಕಿದ್ದು ದೀಪಿಕಾ. ಅವಳು ನನಗೆ ತುಂಬಾ ದೊಡ್ಡ ದ್ರೋಹ ಮಾಡಿದ್ಲು. ದೀಪಿಕಾ, ಇಷ್ಟು ಅನ್ಯಾಯ ಮಾಡಿದ್ಯಾ ನನಗೆ ನೀನು, ಯಾಕೆ?
ನಾನು ಮಯೂರ್ಗೆ ನಾದ್ನಿ ಆಗ್ಬೇಕು ಅಂತ ಬಯಸ್ಲಿಲ್ಲ, ಅವನ್ ಹೆಂಡ್ತಿ ಆಗ್ಬೇಕು ನಾನು. ಕೇಳು ಇಂಚರ, ನಿನ್ನ ಖುಷಿಯಾಗಿರಕ್ ಬಿಡಲ್ಲ.
ನೀನ್ ನನ್ ಮಗಳ, ನಿನ್ನ ನನ್ನ ಮಗಳು ಅಂತ ಕರೆಯೋದಕ್ಕೂ ನಾಚಿಕೆ ಆಗುತ್ತೆ.
ಅಪ್ಪ, ಇದೆಲ್ಲ ದೀಪಿಕಾ ಮಾಡಿದ್ದು. ಅವಳಿಗೆ ನನ್ ಮೇಲೆ ಅಸೂಯೆ. ನಾನೇನೂ ಮಾಡಿಲ್ಲ ಅಪ್ಪ.
ಸುಮ್ನೆ ಇರು. ಇವತ್ತಿಂದ ನಿನಗೂ ನಮ್ ಕುಟುಂಬಕ್ಕೂ ಯಾವುದೇ ಸಂಬಂಧ ಇಲ್ಲ.
ದೀಪಿಕಾ ತನ್ನ ಕೆಲ್ಸ ಮುಗಿಸಿದ್ಲು. ನನ್ನಪ್ಪ ನನ್ನ ಮಾತು ಕೇಳಲಿಲ್ಲ. ನನ್ ಚಿಕ್ಕಮ್ಮ ನನ್ನನ್ನ ಮನೆಯಿಂದ ಹೊರಗೆ ಹಾಕಿದ್ರು. ಈ ಮನೆ, ಊರಲ್ಲಿ ನನಗೇನು ಉಳ್ದಿರ್ಲಿಲ್ಲ. ಹೀಗಾಗಿ ನನ್ನ ಅತ್ತೆ ಮನೆಗೆ ಹೋದೆ. ಒಂಬತ್ತು ತಿಂಗಳ ನಂತರ ನನಗ್ ಮಗು ಆಯ್ತು. ಆದ್ರೆ ನನ್ನ ಮಗು ಹುಟ್ಟಿದ ತಕ್ಷಣ ಯಾರೋ ಅವನನ್ನ ಸಾಯಿಸೋದಕ್ ನೋಡಿದ್ರು.
ಅಯ್ಯೋ, ಯಾರ್ ನೀನು? ಏನ್ ಮಾಡ್ತಿದ್ಯಾ?
ನನ್ನತ್ತೆ ನನ್ನನ್ನ ಕಾಪಾಡಿದ್ರು. ಅವನ್ ಯಾರಂತ ಹುಡುಕದ್ರ?
ನನಗವ್ನ್ ಯಾರು ಅನ್ನೋದ್ ಗೊತ್ತಿಲ್ಲ, ಆದ್ರೆ ಅವನು ನಿನ್ ಮಗನ್ ತಂದೆ ನಾನು ಅಂತ ಜಪಿಸ್ತಿದ್ದ.
ಅಂದ್ರೆ ಆ ದಿನ ಹೋಟೆಲ್ನಲ್ಲಿ ನನ್ನ ಜೊತೆಲಿದ್ದವನ ಅವನೇ. ಆದ್ರೆ ಅವನ್ ಯಾರು?
ಕಾಲ ಕಳೀತ ನನ್ನ ಮಗ ಆರ್ಯ ನನ್ ಪ್ರಪಂಚ ಅದ. ನನ್ನ ಹೊಸ ಜೀವನಕ್ಕೆ ಅವನೇ ಕಾರಣ. ನಾನು ಹಳೆದನ್ನ ಮರ್ತ್ಬಿಟ್ಟಿದ್ದೆ. ಆದ್ರೆ ಆ ನೆರಳು ಆರ್ಯ ಮೇಲೆ ಬೀಳದಂತ ನೋಡ್ಕೊಂಡೆ. ನಾನು ಒಂದು ಎಂಟರ್ಟೈನ್ಮೆಂಟ್ ಕಂಪ್ನಿಲಿ ಕೆಲಸ ತಗೊಂಡೆ. ಆದ್ರೆ ಒಂದಿನ
ಅಮ್ಮ ಅಮ್ಮ ಅಮ್ಮ, ಬೇಗ ಬಾ.
ಆರ್ಯ ಆರ್ಯ!
ನಾನು ಅಪ್ಪನ್ ನೋಡ್ದೆ. ನೋಡು, ನಮ್ಮಿಬ್ಬರ ಕೈಯಲ್ಲೂ ಒಂದೇ ಮಾರ್ಕ್ ಇದೆ.
ಆರ್ಯ, ನೀನು ಆ ವ್ಯಕ್ತಿಯ ಮುಖ ನೋಡಿದಾಗ ನಾನು ಬೆಚ್ಚಬಿದ್ದೆ. ಅವನ್ ಕಣ್ಣು ನೋಡಿದಾಗ ನಮ್ಮಿಬ್ಬರ ನಡುವೆ ಹಳೆ ಬಾಂಧವ್ಯ ಇದೆ ಅನ್ಸ್ತು.
ಅಮ್ಮ, ಇವ್ರೇ ನನ್ನ ಅಪ್ಪ ಅಲ್ವಾ? ಬನ್ನಿ ಅಪ್ಪ, ನನ್ ಮನೆಗ್ ಕರ್ಕೊಂಡು ಹೋಗ್ತೀನಿ.
ಆರ್ಯ, ಏನ್ ಹೇಳ್ತಿದ್ಯಾ? ಅವ್ರು ನಿನ್ನಪ್ಪ ಅಲ್ಲ. ನಮ್ ಮ್ಯಾನೇಜರ್ ಬಂದ್ರೆ ಅವ್ರು ನನಗ್ ಬೈತಾರಷ್ಟೇ. ಆರ್ಯ!
ಇಂಚರ, ಆರ್ಯನ ಹೊರ ಕರ್ಕೊಂಡೋಗು. ಕಂಪನಿ ಸಿಇಒ ಸಂಗಮ್ ಚಕ್ರವರ್ತಿ ಬಂದಿದ್ದಾರೆ.
ಆರ್ಯ ಪ್ಲೀಸ್, ಅವ್ರು ನಿನ್ ಪಪ್ಪ ಅಲ್ಲ. ಹಲೋ.
ಇಂಚರ ಈಗಲೇ ನನ್ನ ಕ್ಯಾಬಿನಿಗೆ ಬಾ.
ಸರಿ ಸರಿ ಸರಿ. ಅಯ್ಯೋ ದೇವ್ರೆ. ಆರ್ಯ, ನನ್ ಕ್ಯಾಬಿನಲ್ಲಿ ಕೂತ್ಕೋ, ನಾನು ಬರ್ತೀನಿ.
ಅವ್ನು ನಿನ್ ಮಗನಾ? ನೀನೇ ಅವನಿಗೆ ಇದೆಲ್ಲ ಮಾಡೋದಕ್ಕೆ ಹೇಳ್ಕೊಟ್ಟಿಯಾ?
ಇಲ್ಲ ಸರ್, ನನಗ್ ನೀವು ಬರ್ತಾ ಇದ್ದೀರ ಅನ್ನೋದೇ ಗೊತ್ತಿರ್ಲಿಲ್ಲ. ಸ- ಸತ್ಯ ಹೇಳ್ತಾ ಇದ್ದೀನಿ, ನಾನು ನಿಮ್ಮನ್ನ ಇದೇ ಫಸ್ಟ್ ಟೈಮ್ ನೋಡಿದ್ದು.
ನೋಡು, ಆರ್ಯಾಗ್ ಬೇಜಾರು ಮಾಡ್ಸೋಕೆ ನನಗಿಷ್ಟ ಇಲ್ಲ. ನಾವು ನಾಳೆ ಡಿನ್ನರಿಗೆ ಹೋಗೋಣವಾ?
ನನ್ನ ಜೀವನಕ್ಕೆ ಹೊಸ ಪ್ರಾರಂಭ ಸಿಗ್ತಾ ಇದೆ ಅಂತ ನಾನು ಸಂತೋಷ ಪಟ್ಟೆ. ಅಷ್ಟರಲ್ಲಿ ನನಗೆ ಒಂದು ಫೋನ್ ಬಂತು. ಸ್ಕ್ರೀನಲ್ಲಿ ಅಪ್ಪನ ಹೆಸರು ನೋಡಿ ನಾನು ಗಾಬರಿ ಆದೆ. ಆರು ವರ್ಷಗಳ ನಂತರ ನನ್ನಪ್ಪ ಫೋನ್ ಮಾಡಿದ್ರು. ಅಪ್ಪ, ಅವ್ರು ಹುಷಾರ್ ತಪ್ಪಿದ್ರು. ಕೊನೆ ಸಲ ನನ್ನ ನೋಡ್ಬೇಕು ಅಂತ ಹಂಬಲಿಸ್ತಾ ಇದ್ರು. ನಾನ್ ತಡೆದುಕೊಳ್ಳಲಾಗದೆ ಆರಿನೊಂದಿಗೆ ಮರುದಿನ ನಾನು ಊರಿಗೆ ಹೋದೆ. ಆದ್ರೆ ಅಲ್ಲಿ ಏನ್ ನಡೀತು ಅಂದ್ರೆ ಅದು ನನ್ನ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡ್ತು. ಅಪ್ಪ!
ಹೇ ಇಂಚರ!
ನಿಮಗ್ ಹುಷಾರಿಲ್ಲ ಅಂತ ಹೇಳಿದ್ರಿ?
ಅಯ್ಯೋ, ಅದು ನಾನು ಸುಮ್ಮನೆ ಹೇಳಿದ್ದು. ನಾನ್ ನಿನ್ನ ಕರೆದಿದ್ದು ನಿನ್ ತಂಗಿ ದೀಪಿಕಾ ನಿಶ್ಚಿತಾರ್ಥಕ್ಕೆ, ಅದಕ್ಕೆ ಕರೆದಿದ್ದು. ಅದಲ್ಲದೆ ನಿನ್ಗಾಗಿ ನಾನೊಂದು ಉಡುಗೊರೆ ಕೂಡ ತಂದಿದ್ದೀನಿ. ಬಾ ಬಾ, ಕುಳಿತ್ಕೋ ಬಾ. <laughs> ಕುತ್ಕೋ, ಏನಾದ್ರೂ ತಿನ್ನು.
ಒಂದ್ ನಿಮಿಷ ಬಂದೆ.
ಇಂದು ದೀಪಿಕಾ ನಿಶ್ಚಿತಾರ್ಥ. ಆದ್ರೆ ಗಂಡ್ ಯಾರು ಅಂತ ನೋಡಿದಾಗ ನನಗ್ ಶಾಕ್ ಆಯ್ತು. ಅವಳು ನನ್ನ ಎಕ್ಸ್ ಫಿಯಾನ್ಸಿ ಮಯೂರನ್ನ ಮದ್ವೆ ಆಗ್ತಿದ್ಲು. ಕೊನೆಗೋಳು ಮಯೂರನ್ನ ತನ್ ಬಲೆಗ್ ಹಾಕೊಂಡಿದ್ಲು. ನಂತರ ದೀಪಿಕಾ ಮಯೂರ್ ಜೊತೆ ನನ್ ಬಳಿ ಬಂದು ಹೇಳಿದ್ಲು,
ನಿನ್ಗೆ ನಾಚ್ಕೆ ಆಗಲ್ವಾ? ನಮ್ ನಿಶ್ಚಿತಾರ್ಥಕ್ಕೆ ನಿನ್ನೀ ಮಗುವನ್ ಕರ್ಕೊಂಡ್ ಬಂದಿದ್ಯಾ?
ದೀಪಿಕಾ, ನಿನಗೆಷ್ಟು ಧೈರ್ಯ? ನನ್ನ ಆರ್ಯ ಬಗ್ಗೆ ಒಂದ್ ಮಾತ್ ಸಹ ಆಡ್ಬೇಡ, ಹುಷಾರ್.
ಏನ್ ಮಾಡ್ತೀಯ ಮಾತಾಡಿದ್ರೆ? ಅವನೇನ್ ರಾಜ್ಕುಮಾರನ?
ನಾನು ಹಲವಾರು ಬಾರಿ ಹೇಳಿದೀನಿ, ಆ ರಾತ್ರಿ ಬಗ್ಗೆ ನನಗೇನು ನೆನಪಿಲ್ಲ. ಯಾರು ನನ್ನನ್ನ ಬೇಕು ಅಂತ ಅಲ್ಲಿ ಬಿಟ್ಟಿದ್ದಾರೆ.
ಓ, ಮತ್ತೆ ಸುಳ್ಳು ಹೇಳ್ತಿದ್ಯಾ? ಜಗತ್ನಲ್ಲೇ ನಿನಗಿಂತ ಒಳ್ಳೆ ಹುಡ್ಗಿ ಬೇರೆ ಯಾರೂ ಇಲ್ಲ ಅಲ್ವಾ? ಮಯೂರ್, ಅವಳು ಬೆಂಗಳೂರಲ್ಲಿ ಸ್ವಂತ ಮನೆ ಹೇಗ್ ಮಾಡಿದ್ಲು ಅಂತ ಕೇಳು. ಎಷ್ಟು ದೊಡ್ಡ ಶ್ರೀಮಂತನ ಬಲೆಗ್ ಹಾಕೊಂಡಿರ್ಬೋದು ಯೋಚ್ನೆ ಮಾಡು.
ಇಂಚರ, ನಾನ್ ನಿನ್ ಜೀವನ ಸ್ವಲ್ಪ ಸುಧಾರಿಸ್ಲಿ ಅಂತ ನಾನಿದ್ರೆ ನೀನು ನಿನ್ನ ಹಠ ಬಿಡ್ತಾನೇ ಇಲ್ಲ. ನಾನ್ ನಿನ್ ಮದ್ವೆ ಬಗ್ಗೆ ಮಾತಾಡಿದೀನಿ, ನಿಂಗೆ ಒಬ್ರನ್ನ ಪರಿಚಯ ಮಾಡ್ಬೇಕು. ಬಾ. ಮಿಸ್ಟರ್ ಕರುಣಾಕರನ್. ಮಿಸ್ಟರ್ ಕರುಣಾಕರನ್, ನೀವು ಒಪ್ಪಿದ್ರೆ ನಾವು ತಕ್ಷಣ ಮದುವೆಗೆ ತಯಾರಿ ಮಾಡ್ತೀವಿ.
ಕರುಣಾಕರಣ್ ಮುಖ ನೋಡಿದಾಗ ನನಗ್ ಶಾಕ್ ಆಯ್ತು. ಅವ್ರಿಗೆ ನನ್ನ ಅಪ್ಪನ್ಗಿಂತ ವಯಸ್ಸಾಗಿತ್ತು. ಅವರನ್ನ ನಾನು ಟಿವಿಲಿ ಹಲವಾರು ಬಾರಿ ನೋಡಿದ್ದೆ. ಅವರು ಮಹಿಳೆಯರ ಮೇಲೆ ಕಿರುಕುಳ ನೀಡಿದ ಪ್ರಕರಣಕ್ಕೆ ಹಲವಾರು ಬಾರಿ ಜೈಲಿಗೆ ಹೋಗಿದ್ರು. ನನ್ನ ಕೋಪದಿಂದ ಅಪ್ಪನನ್ನ ನೋಡಿ ಅಲ್ಲಿಂದ ಹೊರಡಲು ಸಿದ್ಧವಾದೆ.
ಇಂಚರ!
ನಡಿ ಆರ್ಯ.
ಇಂಚರ, ದೊಡ್ಡವರಿಗೆ ಮರ್ಯಾದೆ ಕೊಡ್ಬೇಕು ಅಂತ ಗೊತ್ತಾಗಲ್ವಾ? ಮಿಸ್ಟರ್ ಕರುಣಾಕರ್ಗೆ ಬೇಜಾರಾಗಿರುತ್ತೆ.
ಅಪ್ಪ, ಅವ್ನ್ ಮನುಷ್ಯ ಅಲ್ಲ, ರಾಕ್ಷಸ. ಎಷ್ಟ್ ಮಹಿಳೆಯರು ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ, ಆದ್ರೂ ನೀನು ನನ್ನನ್ನ ನರ್ಕಕ್ ತಳ್ತಾ ಇದ್ಯಾ?
ಅವನು ಶ್ರೀಮಂತ, ಶ್ರೀಮಂತರ ಎಲ್ಲ ತಪ್ಪಿಗೂ ಕ್ಷಮೆ ಇರುತ್ತೆ. ನೀನು ಅವನನ್ನ ಮದುವೆ ಆಗ್ಬೇಕು ಅಷ್ಟೇ. ಅದ್ರ ಬದಲಿಗೆ
ಅಪ್ಪ ಮಾತನ್ನ ಮಧ್ಯದಲ್ಲೇ ನಿಲ್ಸಿದ್ರು. ಆದ್ರೆ ನನಗೆ ಅನುಮಾನ ಬಂತು. ಅದ್ರ ಬದಲಿಗೆ ಏನಪ್ಪ?
ಬದಲಿಗೆ ನಿನ್ನ ತಾಯಿ ಕೆಮಿಕಲ್ ಫ್ಯಾಕ್ಟ್ರಿನ ಮಯೂರ್ ಹೆಸರಿಗೆ ಮಾಡ್ಬೇಕು. ಆಗಷ್ಟೇ ದೀಪಿಕಾ ಅವನನ್ನ ಮದ್ವೆ ಆಗ್ಬೋದು.
ಓ ಗಾಡ್, ಇಲ್ಲ, ಸಾಧ್ಯನೇ ಇಲ್ಲ. ನಾನಿರೋವರೆಗೂ ಆ ಫ್ಯಾಕ್ಟ್ರಿ ಯಾರ ಹೆಸರಿಗೂ ಹೋಗೋದಿಲ್ಲ ಮತ್ತು ನನ್ನ ಆ ವೃದ್ಧ ಕರುಣಾಕರನನ್ನ ಮದ್ವೆ ಆಗೋದಿಲ್ಲ. ಅಪ್ಪ ಕೊಟ್ಟ ಡ್ರಿಂಕ್ನಲ್ಲಿ ಏನೋ ಇತ್ತು, ನನಗೆ ಜ್ಞಾನ ತಪ್ತು.
ಅಮ್ಮ ಎದ್ದೇಳು, ಏನಾಯ್ತಮ್ಮ?
ನಾನ್ ಎದ್ದಾಗ ನನ್ನ ಆಸ್ಪತ್ರೆಲಿದ್ದೆ. ಆರ್ಯ ನನ್ ಜೊತೆ ಇರ್ಲಿಲ್ಲ. ಆರ್ಯ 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 ಆರ್ಯ, ಎಕ್ಸ್ಕ್ಯೂಸ್ ಮೀ, ನನ್ನ ಮಗನನ್ನ ಯಾರಾದ್ರೂ ನೋಡಿದ್ರಾ?
ಲೆಟರ್ ಓದಿದಾಗ ನನ್ ಜಗತ್ತೇ ಕುಸಿದಂತಾಯ್ತು. ಆ ಲೆಟರ್ ಬರ್ದಿದ್ದು ಅಪ್ಪ. ಅದ್ರಲ್ಲಿ ಬರ್ದಿತ್ತು, ನಿನ್ ಮಗ ನಮ್ ಹತ್ರ ಇದ್ದಾನೆ, ಅವನು ಜೀವಂತವಾಗಿರ್ಬೇಕು ಅಂದ್ರೆ ಪೇಪರ್ ಮೇಲೆ ಸಹಿ ಮಾಡಿ ನಮ್ ಮನೆಗ್ ಬಾ. ಏನಾದ್ರೂ ಮಾಡ್ಬೇಕು. ಆದ್ರೆ ಅಲ್ಲಿ ನನಗೆ ಯಾರೂ ಪರಿಚಯ ಇಲ್ಲ. ಆಗ ಸಂಗಮ್ ನೆನ್ಪಿಗ್ ಬಂದ್ರು. ನಾನು ಅವ್ರಿಗೆ ಫೋನ್ ಮಾಡ್ದೆ. ಹಲೋ
ಹಲೋ.
ನಾನು ಇಂಚರ. ಸಂಗಮ್ ಅವ್ರೆ, ನನಗೆ ನಿಮ್ ಸಹಾಯ ಬೇಕು. ಯಾರು ನನ್ನ ಮಗ ಆರ್ಯನನ್ನ ಕಿಡ್ನಾಪ್ ಮಾಡಿದ್ದಾರೆ. ದಯವಿಟ್ಟು ಸಹಾಯ ಮಾಡಿ, ದಯವಿಟ್ಟು.
ಇಂಚರ ಇಂಚರ ಚಿಂತೆ ಮಾಡಬೇಡ ಅವನಿಗೇನೂ ಆಗೋದಿಲ್ಲ. ನಾನು ಈಗಲೇ ಫ್ಲೈಟ್ ತಗೊಂಡು ಅಲ್ಲಿಗೆ ಬರ್ತೀನಿ.
ಹಲೋ ಹಲೋ. ನನ್ನ ಕೊನೆಯ ಹೋಪ್ ಸಂಗಮ್ ಆಗಿದ್ರು. ಆದ್ರೆ ಅವರು ಈ ಸಿಟಿಲಿ ಇರ್ಲಿಲ್ಲ. ಏನಾದ್ರೂ ಮಾಡಿ ಆರ್ಯನನ್ನ ಕಾಪಾಡ್ಬೇಕು. ಪ್ಲೀಸ್ ಹುಚ್ಚುಚ್ಚಾಗೇನು ಮಾಡಬೇಡಿ ದಯವಿಟ್ಟು. ಎಲ್ದಿದ್ರೆ ಮಗನ ಉಳಿಸ್ಕೊಳ್ಳೋದಕ್ಕೆ ಮಗಳು ತನ್ನ ಅಪ್ಪನಿಗೆ ಶೂಟ್ ಮಾಡ್ಬೇಕಾಗತ್ತೆ. ದಯವಿಟ್ಟು ಬೇಡಪ್ಪ. ಬಾ ಮಗ್ನೆ, ಅಮ್ಮನ್ ಬಳಿ ಬೇಗ ಬಾ ಬಾ ಮಗ್ನೆ.
ಇಂಚರ, ನನ್ನನ್ನು ಇಷ್ಟು ಪರೀಕ್ಷೆ ಮಾಡಬೇಡ. ನಿನ್ನನ್ನ ರಾಣಿ ತರ ನೋಡ್ಕೋತೀನಿ. ಆದ್ರೆ ನೀನು ಖೈದಿಯಾಗಿರ್ಬೇಕು ಅನ್ಕೊಂಡ್ರೆ ಅದಕ್ಕೆ ನಾನು ಏನೂ ಮಾಡಕ್ಕಾಗಲ್ಲ.
ಎರಡೂ ಬದಿಗಳಿಂದ ಅಪಾಯ ಇತ್ತು. ಆದ್ರೆ ಆರ್ಯಾಗಾಗಿ ಏನ್ ಬೇಕಾದ್ರೂ ಮಾಡೋದಕ್ಕೆ ತಯಾರಿದ್ದೆ. ಹೀಗಾಗಿ ನಾನು ಕರುಣಾಕರಣ್ ಜೊತೆ ಮದುವೆ ಆಗೋದಕ್ಕೆ ಒಪ್ಕೋಬೇಕಾಯ್ತು. ಈಗ ಆರ್ಯ
ಈಗ ಆರ್ಯನ್ ನೋಡೋದಕ್ಕಿರೋದು ಇದು ಒಂದೇ ದಾರಿ.
ಕಾಲ ಎಷ್ಟು ಬೇಗ ಬದ್ಲಾಗುತ್ತೆ ನೋಡು ಇಂಚರ. ಆರು ವರ್ಷಗಳ ಹಿಂದೆ ನೀನು ಮಯೂರ್ ಜೊತೆ ಇದ್ದೆ. ಈಗ ನೋಡು ಕರುಣಾಕರಣ್ ಜೊತೆ ಇದ್ಯಾ. ಮತ್ತೆ ಕರುಣಾಕರಣ್ ಎರಡನೇ ಹೆಂಡ್ತಿ ಎಲ್ಲಿ ಹೋದ್ಲು ಅಂತ ಯಾರಿಗೂ ಗೊತ್ತಿಲ್ಲ. ಹುಷಾರಾಗಿ ನೀನಿದ್ರೆ ಒಳ್ಳೇದು. ಏನ್ ಹೇಳ್ತೀಯ ಇಂಚರ?
ದೀಪಿಕಾ, ನೀನ್ ಹುಷಾರಾಗಿರು. ಯಾಕಂದ್ರೆ ಮಯೂರ್ ನಿನ್ನನ್ನ ಮದ್ವೆ ಆಗ್ತಿರೋದು ನನ್ನ ಆಸ್ತಿ ಬೇಕು ಅಂತ. ಆ ಆಸ್ತಿಯನ್ ಪಡೆದ ಮೇಲೆ ಅವ್ನು ನಿನ್ನನ್ನ ಬಿಟ್ಟು ಹೋದ್ರೆ ಏನ್ ಮಾಡ್ತೀಯ?
ಇಂಚರ, ಮಯೂರ್ ಬಗ್ಗೆ ಒಂದ್ ಮಾತು ಆಡ್ಬೇಡ.
ನಿಂಗೆ ನಿನ್ನ ಮಗನ್ ಜೀವದ ಬೆಲೆ ಗೊತ್ತಿಲ್ವಾ ಅದಕ್ಕೆ ಏನು ಡ್ರಾಮಾ ಮಾಡ್ಬೇಡ ಗೊತ್ತಾಯ್ತಾ ಜಾಗ್ರತೆಯಿಂದ ಕೇಳು ನೀನು ಕರುಣಾಕರಣ್ಣನ್ನ ಮದ್ವೆ ಆಗೋದು ಎಲ್ಲರ ಹಿತಕ್ಕೆ ಬಾ ಬಾ ಬಾಯಿ ಮುಚ್ಚು.
ಇಲ್ಲಪ್ಪ ಇಲ್ಲ.
ಎಲ್ರೂ ನನ್ನ ಪರಿಸ್ಥಿತಿಯನ್ನ ತಮಾಷೆಯಂತೆ ನೋಡ್ತಾ ಇದ್ರು. ದೀಪಿಕಾ ಮಯೂರ್ ಕೈ ಹಿಡಿದು ನಕ್ಕಳು. ನನಗೆ ಹೋರಾಡುವ ಶಕ್ತಿ ಇರಲಿಲ್ಲ
ಅಮ್ಮ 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 ಅಮ್ಮ!
ನಡೀತಾ ಇದ್ದಿದ್ದು ನನ್ನ ಮದ್ವೆನಾ? ನನಗ್ ಕಾಣಿಸಿದ್ದು ಕರುಣಾಕರನ ಕ್ರೂರ ಕಣ್ಣುಗಳು ಮಾತ್ರ.
ಅಮ್ಮ!
ಏನ್ ಮಾಡ್ಬೇಕು ಅಂತ ತಿಳಿಲಿಲ್ಲ. ಇನ್ನೇನ್ ಮದ್ವೆ ಆಗ್ಬೇಕು ಅಷ್ಟ್ರಲ್ಲಿ
ಅಮ್ಮ!
ಆರ್ಯ!
ಅಮ್ಮ ಅಮ್ಮ!
ನೀನ್ ಆರಾಮಾಗಿದ್ಯಾ?
ಅಮ್ಮ, ನೀನೀಗ ಮದ್ವೆ ಆಗ್ಬೇಕಾಗಿಲ್ಲ.
ನಾನ್ ಈ ಮದ್ವೆ ಆಗಲ್ಲ.
ಇದೇನ್ ಡ್ರಾಮಾ ಇಂಚರ? ನಿನಗೆ ನಿನ್ ಮಗ ಜೀವಂತವಾಗಿ ಬೇಕೋ ಬೇಡವೋ?
ನನಗ್ ಸಾಕಾಗಿದೆ. ನಾನ್ ನಿನ್ ಹೆದ್ರಲ್ಲ ಅಪ್ಪ. ನನ್ ಮಗನಿಗೆ ಯಾರು ಏನು ಮಾಡಕ್ಕಾಗಲ್ಲ. ಆರ್ಯ, ಬೇಗ ಬಾ, ಅಮ್ಮನ್ ಬಳಿ ಬೇಗ ಬಾ.
ಎಲ್ರು ನೋಡ್ತಿದ್ದಾರೆ ಇಂಚರ, ಜನ ನೋಡ್ತಿದ್ದಾರೆ. ಅರ್ಥ ಮಾಡ್ಕೋ, ಇದಕ್ ನೀನು ಬೆಲೆ ಕಟ್ಬೇಕಾಗುತ್ತೆ.
ಮೊದ್ಲು ನನ್ ಮಗನನ್ನ ಅಪಹರಿಸ್ದೆ, ನಂತರ ಬಲವಂತವಾಗಿ ನನ್ನ ಮದ್ವೆ ಮಾಡಿಸ್ತಾ ಇದ್ಯಾ. ಈಗ ಒಳ್ಳೆಯವನಂತೆ ನಡೆಸ್ತಾ ಇದ್ಯಾಪ್ಪ.
ಎಷ್ಟು ದೊಡ್ಡ ಅವಮಾನ ಮಿಸ್ಟರ್ ರಂಗನಾಥ್, ನಮ್ deal cancel
Mister Karunakaran mister Karunakaran mister Karunakaran ನಿನ್ನ ಅಪ್ಪ ನಾನು ನಿನಗೆ ಒಳ್ಳೇದಾಗ್ಲಿ ಅಂತ ಹೀಗ್ ಮಾಡಿದ್ದೆ.
ನನಗಿಂತ ವ್ಯಕ್ತಿ ಜೊತೆ ಮದ್ವೆ ಮಾಡ್ಸಕ್ ಹೋಗಿದ್ದೆ ನೀನು. ನೀನೇ ರಾಕ್ಷಸ.
ನಾನ್ ರಾಕ್ಷಸ ಆದ್ರೆ ನೀನೇನ್ ದೇವತೆನಾ?
ಅಪ್ಪ, ನೀವ್ ಮತ್ತೆ ಇವ್ಳನ್ನ ನನ್ ತಂಗಿ ಅಂತ ಕರೆಯೋದಕ್ಕೂ ನನಗ್ ನಾಚಿಕೆ ಆಗ್ತಿದೆ. ಅವಳಿಗಿಷ್ಟು ಒಳ್ಳೆ ವರನನ್ನ ನೋಡಿದೀರ, ಆದ್ರೆ ಅವಳ ವರ್ತನೆ ನೋಡಿ.
ನೀನು ಮತ್ತೆ ನಿನ್ ಮಗ ನನ್ನ ಹಿಡಿತದಿಂದ ತಪ್ಪಿಸ್ಕೊಳಕ್ಕಾಗಲ್ಲ.
ಯಾರಾದ್ರೂ ಆ ಮಗುವಿಗೆ ತೊಂದರೆ ಕೊಟ್ರೆ ನನ್ ಕೆಟ್ಟ ಮುಖನ ನೋಡ್ಬೇಕಾಗುತ್ತೆ.
ಸಂಗಮ್ ಕೊನೆಗೂ ನನ್ ಸಹಾಯಕ್ ಬಂದ. ನಾನು ಅವನನ್ನ ಅಪ್ಕೊಂಡೆ. ಆದ್ರೆ ಅಷ್ಟ್ರಲ್ಲಿ ನನಗ್ ಪರಿಚಿತವಾದ ಒಂದು ಪರಿಮಳ ಬಂತು. ಅದು ಅವನ ಸ್ಪೆಷಲ್ ಪರ್ಫ್ಯೂಮ್. ಆ ಪರಿಮಳ ಯಾವುದು ಅಂತ ನೆನಪಾದ ತಕ್ಷಣ ಭೂಮಿಯೇ ಕುಸ್ದಂತಾಯ್ತು. ಆ ಪರಿಮಳ ಅದೇ ಆಗಿತ್ತು.
ಇಂಚರ, ನೀ ನನ್ನನ್ನು ಮದ್ವೆ ಆಗ್ತೀಯ ಅದು ಕೂಡ ಈಗ್ಲೇ?
ಮುಂದೆ ಇಂಚರ ಮತ್ತು ಅವಳ ಮಗನ ಜೀವನ ಏನಾಗುತ್ತೆ? ಸಂಗಮ್ ಯಾರು? ಅವನು ಅವಳನ್ನ ಯಾಕೆ ಮದುವೆಯಾಗಲು ರೆಡಿಯಾಗಿದ್ದ? ಸಂಪೂರ್ಣ ಕಥೆ ಕೇಳ್ಬೇಕೆ ಈಗಲೇ pocket F app ಡೌನ್ಲೋಡ್ ಮಾಡಿ ಹಾಗೂ ಪ್ರೇಮಲೋಕ ಕಥೆ ಕೇಳಿ. ಆಪ್ ಡೌನ್ಲೋಡ್ ಮಾಡಲು ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ.